ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ತ್ಯಾಗ ಬಲಿದಾನಗಳ ಸಂಕೇತವಾದ ಬಕ್ರೀದ್ ಹಬ್ಬಕ್ಕೆ ಬಿಸ್ಕೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುಹೇಲ್ ರವರು ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿ ಬಕ್ರೀದ್ ಹಬ್ಬದ ಆಚರಣೆ ಬಗ್ಗೆ ತಮ್ಮ ಅನಿಸಿಕೆಯನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು. ಸುಹೇಲ್ ಅವರೇ ನಮಸ್ತೆ. ಇವತ್ತು ಬಕ್ರೀದ್ ಹಬ್ಬನ ನಾಡಿನಾದ್ಯಂತ ಆಚರಿಸ್ತಾ ಇದ್ದಾರೆ. ಈ ಬಕ್ರೀದ್ ಹಬ್ಬದ ವಿಶೇಷತೆಗಳೇನು ಸರ್?
ಹೌದು ಸರ್, ಇದು ಮೊದಲನೇದಾಗಿ ಈ ದಿನ ಏನು ಬಕ್ರೀದ್ ಹಬ್ಬ ಸಮಸ್ತ ನಮ್ಮ ಮುಸ್ಲಿಂ ಬಾಂಧವರು ಇಡೀ ಪ್ರಪಂಚದಾದ್ಯಂತ ಆಚರಣೆ ಮಾಡ್ತಾವ್ರೆ. ಎಲ್ಲರಿಗೂ ನಾನು ಹಾಗೂ ನಮ್ಮ ಕನ್ನಡಿಗರು ಆರು ಕೋಟಿ ಕನ್ನಡಿಗರಿಗೂ ಈ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಇದು ಹಿಂದೆ ಏನು ಅಂದರೆ ಎಂಬತ್ತು ವರ್ಷಕ್ಕೆ ಒಂದು ಮಗು ಜನನ ಆಗ್ತದೆ ಇಬ್ರಾಹಿಂ ಅವ್ರಿಗೆ, ಹಜರತ್ ಇಬ್ರಾಹಿಂ ಅವ್ರಿಗೆ. ಆಗ ದೇವರು ಕನ್ಸಲ್ಲಿ ಬಂದು ನಿನ್ನ ಮಗುನ ದಾನ ಮಾಡು ಅಂತ ಹೇಳಿದಾಗ ಅವರು ಹಿಂದು ಮುಂದೆ ನೋಡ್ದಲೇ ಅವರು ತಗೊಂಡೋಗಿ ಊರಾಚೆ ಒಂದು ಬಂಡೆ ಮೇಲೆ ಅವ್ರನ್ನ ಚಾಕ್ದಿಂದ, ಹರಿತವಾದ ಚಾಕ್ದಿಂದ ಕುಯ್ಯೋಕೆ ಹೋದಾಗ ಆ ಚಾಕು ಹರಿಯೋದಿಲ್ಲ. ಸುಮಾರು ಪರೀಕ್ಷೆಗಳು ನಡೀತದೆ. ಆದರೂ ಇಸ್ಮಾಯಿಲ್ ಅವರು ಇಬ್ರಾಹಿಂ ಅವ್ರಿಗೆ ಇಬ್ರಾಹಿಂ ಅವರು ಇಸ್ ಇಸ್ಮಾಯಿಲ್ ಅವ್ರಿಗೇನು ದಾನ ಕೊಡೋಕೆ ಹೋಗ್ತಾರೆ, ಅದು ಸಾಧ್ಯವಾಗಲ್ಲ. ಆಗ ದೇವರು ಅವರಿಗೆ ಒಂದು ಕುರಿನ ತೋರಿಸ್ತಾರೆ ಒಂದು ಸು ದೇವ್ರ ಸ್ವರೂಪದಲ್ಲಿ, ಇದನ್ನು ದಾನ ಮಾಡು ಅಂತ. ಅದನ್ನು ತಗೊಂಡ್ಬಂದವರು ಮನೆಗೆ ಬಂದ ಮೇಲೆ ಕುರಿನ ತಂದು ದಾನ ಮಾಡ್ತಾರೆ ಬಕ್ರೀದಲ್ಲಿ. ಇದನ್ನು ಮೂರು ಭಾಗ ಮಾಡ್ತಾರೆ. ಈ ಭಾಗದಲ್ಲಿ ಒಂದು ಸ್ವಂತಕ್ಕೆ ಮಡಿಕೊಳ್ತಾರೆ, ಇನ್ನೊಂದು ನಮ್ಮ ಧರ್ಮದಲ್ಲಿ ಒಂದು ಸ್ವಂತಕ್ಕೆ ಮಡಿಕೊಳೋದು, ಒಂದು ಬಡವ್ರಿಗೆ ಕೊಡೋದು, ಒಂದು ನೆಂಟ್ರಿಗೆ ಕೊಡೋದು. ಈ ಥರ ಮೂರು ಭಾಗ ಮಾಡಿ ಅದನ್ನು ಎಲ್ಲ ಪ್ರತಿಯೊಬ್ಬರಿಗೂ ಎಷ್ಟೇ ಬರಲಿ, ಒಂದು ಸಲ್ ಐವತ್ತು ಗ್ರಾಮ್ ಬರಲಿ, ನೂರು ಗ್ರಾಮ್ ಬರಲಿ, ಅರ್ಧ ಕೆ ಜಿ ಬರಲಿ, ಎಲ್ಲರಿಗೂ ಹಂಚಬೇಕು. ಇದು ನಮ್ಮ ಪದ್ಧತಿ. ಇದು ಏನು ಹಿಂದೆ ನಡೆದೈತೆ, ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ನಡೆದಿರೋ ಈ ಇತಿಹಾಸನ ಈ ಕುರಾನ್ನಲ್ಲಿ ಏನು ಪಠಣೆ ಆಗೈತೆ ಅದನ್ನು ನಮ್ಮ ಸರ್ವ ಮುಸ್ಲಿಮ್ಸ್ ಬಾಂಧವರು ಪಾಲನೆ ಮಾಡ್ಕೊಂಡು ಬರ್ತಾವ್ರೆ. ಇದರಲ್ಲಿ ಶಕ್ತಿ ಇರೋರು ಇದನ್ನು ದಾನ ಮಾಡ್ತಾರೆ, ಮೇಕೆ, ಕುರಿ ಇತ್ಯಾದಿ ಪ್ರಾಣಿಗಳ್ನ, ಒಂಟೆನ ಎಲ್ಲ. ಶಕ್ತಿ ಇಲ್ದವರು, ದಾನ ಮಾಡೋಕ್ಕೆ ಸಾಧ್ಯ ಇಲ್ದವರು ಮುಂದಿನ ದಿನಗಳಲ್ಲಿ ಅವ್ರಿಗೆ ದೇವ್ರು ಒಳ್ಳೇದು ಮಾಡಿದಾಗ ದಾನ ಮಾಡಲಿ ಅಂತ ಹೇಳ್ತಾ ಅಲ್ಲಿಂದ ಕುರಿ ಒಬ್ಬರ ಹೆಸ್ರು ಮೇಲೆ ಕೊಡ್ತಾರೆ, ಒಂಟೆ ಏಳು ಏಳು ಜನದ ಹೆಸ್ರು ಮೇಲೆ ಕೊಡ್ತಾರೆ. ಇದನ್ನು ಮೂರು ಭಾಗ ಮಾಡಿ ನಾವು ಕುರಿ ಆಗಲಿ ಒಂಟೆ ಆಗಲಿ ಒಂದು ನೆಂಟ್ರಿಗೆ ಕೊಡಬೇಕು, ಒಂದು ಬಡವ್ರಿಗೆ ಕೊಡಬೇಕು, ಒಂದು ಸ್ವಂತಕ್ಕೆ ಇಟ್ಕೊಬೇಕು. ಈ ಥರ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದಕ್ಕೆ ನಮ್ಮ ಎಲ್ಲರೂ ಸಹಕಾರ ಹಿಂದ್ಲಿಂದಲೂ ಕೊಟ್ಕೊಂಬಂದವ್ರೆ, ಈಗಲೂ ಕೊಡ್ತಾವ್ರೆ. ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ, ಇದನ್ನು ಶಾಂತಿ ಧರ್ಮ ಪ್ರತೀಕವಾಗಿ ಆಚರಣೆ ಮಾಡ್ಕೊಂಡು ಹೋಗ್ತಾವ್ರೆ. ಇದಕ್ಕೆ ಎಲ್ಲರೂ ಸಹಕಾರ ಕೊಟ್ಕೊಂಡು ಬರ್ತಾವ್ರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.